Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಪೂಜಾ ಹತ್ಕೊಂಡು ಮನೋಜ್ ಅವ್ರ ಶೋರೂಮ್ಗೆ ಬರ್ತಾಳೆ. ಆಗ ರೋಹಿಣಿ, ಏನಾಯ್ತು ಪೂಜಾ, ಯಾಕೆ ಈ ರೀತಿ ಅಳ್ತಾ ಇದ್ಯಾ ಅಂತ ಹೇಳಿದಾಗ ಪೂಜಾ, ರೋಹಿಣಿ ನನಗೆ ತುಂಬ ಭಯ ಆಗ್ತಿದೆ ಕಣೆ, ನಮ್ಮಮ್ಮಂಗೆ ಹುಷಾರಿಲ್ಲ, ಮೊನ್ನೆ ಎಲ್ಲ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಮಾಡಿಸಿದ್ವಿ, ನೋಡಿದ್ರೆ ಹೊಟ್ಟೆಲಿ ಗೆಡ್ಡೆ ಇದೆಯಂತೆ ಕಣೆ, ಏನೇ ಮಾಡೋದು, ನನಗೆ ತುಂಬ ಭಯ ಆಗ್ತಿದೆ, ಆಪ್ರೇಷನ್ ಮಾಡೋಕ್ಕೆ 75,000 ಬೇಕಂತೆ, ನನಗೆ ಯಾರ ಹತ್ರ ದುಡ್ಡು ಕೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಿನ್ನ ಹತ್ರ ಇದ್ದರೆ ಕೊಡೆ, ಆದಷ್ಟು ಬೇಗ ಕೊಟ್ಬಿಡ್ತೀನಿ ಅಂತ ಹೇಳಿದಾಗ ರೋಹಿಣಿ, ಲೇ ನನ್ನ ಹತ್ರ ಎಲ್ಲಿದೆಯಾ ಅಷ್ಟೊಂದು ದುಡ್ಡು, ನನ್ನ ಹತ್ರ ನಿಜವಾಗ್ಲೂ ಇಲ್ಲ ಕಣೆ, ಅಳ್ಬೇಡ, ಸಮಾಧಾನ ಮಾಡ್ಕೋ, ಯಾರ ಹತ್ರ ಅಡ್ಜಸ್ಟ್ ಮಾಡೋಣ ಆಯಿತಾ, ನೀನು ಸಮಾಧಾನ ಮಾಡ್ಕೋ ಅಂತ ಹೇಳಬೇಕಾದ್ರೆ ಮನೋಜರು, ರೋಹಿಣಿ ಬಾಯ್ಲಿ, ಪೂಜಾಗೆ ದುಡ್ಡು ತಾನೆ, ನಿನ್ಗೆ ಗೊತ್ತಿರೋ ಫ್ರೆಂಡು, ನಾನು ಕೊಡ್ತೀನಿ ಬಿಡು ಅಂತ ಹೇಳಿದಾಗ ರೋಹಿಣಿಗೆ ಖುಷಿಯಾಗುತ್ತೆ. ಅಲ್ಲ ರೋಹಿಣಿ, 3% ಬಡ್ಡಿ ಹಂಗೆ ಕೊಡೋಣ ಬಿಡು, ಯಾಕೆ ಯೋಚನೆ ಮಾಡ್ತೀಯಾ, ನಿನ್ನ ಫ್ರೆಂಡ್ ಕೊಟ್ಟಿದ್ದೀವಲ್ಲ ಹಾಗೆ ಇವಳು ಕೊಟ್ಟರು ಆಯಿತು ಅಂತ ಹೇಳ್ತಾರೆ. ಆಗ ಪೂಜಾ, ಮನೋಜವರೇ ನೀವು ಕೊಡ್ತೀರಾ, ತುಂಬ thanks ಮನೋಜವರೇ ಅಂತ ಹೇಳ್ತಾರೆ. ಈಗ ರೋಹಿಣಿಯವರು, ಪೂಜಾ ಬಾ, ನಿನ್ನನ್ನು ಬಸ್ ಸ್ಟಾಪ್ಗೆ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಪೂಜಾ ಮತ್ತು ರೋಹಿಣಿಯವರು ಬಸ್ ಸ್ಟಾಪಿಗೆ ಬರ್ತಾರೆ. ಏನು ಐಡಿಯಾ ರೋ ನಿಂದು, ನೋಡು ಮನೋಜ್ ಅವ್ರ ಕರ್ಗಿ ದುಡ್ಡು ಕೊಟ್ಬಿಟ್ರು ಅಂತ ಹೇಳಿದಾಗ ರೋಹಿಣಿಯವರು, ಪಾಪ ಕಣೆ ಮನೋಜವರು ತುಂಬ ಒಳ್ಳೆಯವರು ಅಲ್ವಾ ಅಂತ ಹೇಳಿದಾಗ ಪೂಜಾ, ಏ ಸುಮ್ಮನೆ ಇರೇ, ಅದು ಬಡ್ಡಿ ಕೊಟ್ಟಿರೋದು, ಏನು ಹೊಗಳ್ಕೊಂತೀಯ ನಿನ್ನ ಗಂಡನ್ನ, ನಾಟಕ ಚೆನ್ನಾಗಿ ಮಾಡ್ದ, ಅದು ಸ್ಕ್ರಿಪ್ಟ್ ಸಮೇತ ಬರ್ಕೊಟ್ಟಿದ್ದಲ್ಲಮ್ಮ, ಪಾಯಿಂಟ್ ಟು ಪಾಯಿಂಟ್ ನೆನ್ಪಿಟ್ಕೊಂಡು ಹೇಳ್ಬೇಕಲ್ಲ, ಅಬ್ಬಾ ಅದು ಹೇಳೋಷ್ಟು ಸಾಕಾಗೋಯ್ತು ಅಂತ ಹೇಳಿದಾಗ ರೋಹಿಣಿ, ಅಯ್ಯೋ ಹೆಂಗೋ ದುಡ್ಡು ಕೊಟ್ರಲ್ಲ ಬಿಡೆ, ದುಡ್ಡು ಕೊಟ್ರೆ ಏನು ಮಾಡಬೇಕಾಯ್ತು, ನಾನು ಆಗಲೇ 1 ಲಕ್ಷ ಈಸ್ಕೊಂಡ್ಬಿಟ್ಟಿದ್ದೀನಿ, ಈಗ 1 ಲಕ್ಷ, ಹೇಗೋ 2 ಲಕ್ಷದಲ್ಲಿ ಕೃಷ್ಣ ಸ್ಕೂಲಿಗೆ ಸೇರಿಸಿ ಮನೆ ಮಾಡ್ಕೊಬೋದು ಅಂತ ರೋಹಿಣಿ ಹೇಳ್ತಾರೆ. ಸೂರ್ಯ ಚೇತನ್ ಅವ್ರಿಗೆ ದುಡ್ಡು ಕೊಡೋಣ ಅಂತ ಕಾರ್ ಗ್ಯಾರೇಜ್ ಹತ್ರ ಬರ್ತಾರೆ. ಆಗ ಚೇತನ್ ಅವರು, ಇಲ್ಲ ಸೂರ್ಯ ನನಗೆ ದುಡ್ಡು ಬೇಡ, ನನ್ನ ಅಪ್ಪನ ಷಷ್ಠಿ ಪೂರ್ತಿನ ಮಾಡೋದಿಲ್ಲ ಅಂತ ಹೇಳಿದಾಗ ಸೂರ್ಯ, ಯಾಕೋ ಏನಾಯ್ತೋ, ಯಾರು ಏನು ಹೇಳಿದ್ರು ಅಂತ ಹೇಳಿದಾಗ ಚೇತನ್ ಅವರು, ಯಾರು ಏನು ಹೇಳಿಲ್ಲ ಕಣೋ ಅಂತ ಹೇಳಿದಾಗ ಸೂರ್ಯ, ಹೇಳ್ತೀಯಾ ಇಲ್ವಾ ಅಂತ ಹೇಳಿದಾಗ ಚೇತನ್ ಅವರು, ಸಿಸ್ಟರ್ ಬಂದಿರೋ ಕಣೋ, ಅವ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ನಾವು ದುಡ್ಡು ಖರ್ಚು ಮಾಡಿ ಸಾಲ ಮಾಡ್ಕೊಂಡು ಮಾಡೋ ಅಂಥದ್ದೇನಿದೆ, ಆಮೇಲೆ ಆ ಸಾಲ ತೀರ್ಸೋಕೆ ಬೇರೆ ಒದ್ದಾಡಬೇಕು ಅಂತ ಹೇಳಿದಾಗ ಸೂರ್ಯ, ಲೋ ನಾನು ಕಾರ್ ಮಾಡ್ಕೊಂಡು ಸಾಲ ಮಾಡ್ಕೊಂಡಿದ್ದಲ್ಲ, ನಾನೇನು ತೀರಿಸ್ದೆ ಅಲ್ವಾ, ಮತ್ತೆ ಕಾರ್ ತಗೊಳ್ಳೇ ಇಲ್ವಾ, ಸುಮ್ಮನೆ ತಗೊಳ್ಳೋ, ನೋಡು ದುಡ್ಡು ತಂದೀನಿ, ಇಲ್ಲಿಟ್ಟಿದ್ದೀನಿ, ಬೇಕಾದರೆ ತಗೋ, ನನ್ನ ಮೇಲೆ ಗೌರವ ಇದ್ರೆ ತಗೋ ಅಂತ ಹೇಳಿ ಸೂರ್ಯ ಆ ದುಡ್ಡನ್ನು ಅಲ್ಲೇ ಇಟ್ಬಿಟ್ಟು ಬರ್ತಾನೆ, ಮನೆಗೆ ಬರ್ತಾನೆ. ಏ ಮೀನಾ, ನೀನು ಯಾಕೆ ಅಲ್ಲಿಗೆ ಹೋಗಿದ್ದೆ ಅಂತ ಹೇಳಿದಾಗ ಮೀನಾ, ನೀವು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳಿಲ್ಲ, ಅದಕ್ಕೆ ತಿಳಿಸಿ ಹೇಳ್ಬೇಕಲ್ವಾ, ಅವ್ರಿಗಾದ್ರೂ ಹೇಳಿದ್ರೆ ಮಾತು ಕೇಳ್ತಾರೆ ಅಂತ ಅವ್ರಿಗೆ ಹೇಳ್ದೆ. ಹೆಂಡತಿ ಆದವಳು ಮನೇಲಿರ್ಬೇಕು ಕಣೆ, ಅದನ್ನು ಬಿಟ್ಟು ಫ್ರೆಂಡ್ಶಿಪ್ ಮಧ್ಯೆ ಎಲ್ಲ ಬರಬಾರ್ದು. ನೋಡು, ನೀನು ನನಗೆ 1 ವರ್ಷದಿಂದ ಗೊತ್ತು, ಆದರೆ ಚೇತನ್ ನನಗೆ 15 ವರ್ಷದಿಂದ ಗೊತ್ತು, ಅವ್ನು ನನ್ನ ದೋಸ್ತ ಕಣೆ, ಅವ್ನು ಕೇಳಿದ್ರೆ ಏನು ಬೇಕಾದರೂ ಮಾಡ್ತೀನಿ.
ಮೀನಾ, ರೀ ಆ ದುಡ್ಡನ್ನ ಕಷ್ಟಪಟ್ಟು ದುಡ್ದಿರೋದು, ಸುಮ್ ಸುಮ್ಮನೆ ಹಾಗೆಲ್ಲ ಕೊಡೋಕ್ಕಾಗಲ್ಲ, ಅದು ಅಲ್ಲದೆ ಅತ್ತೆಗೆ ಹೇಳ್ಬಿಟ್ಟಿದ್ದೀವಿ ರೂಮ್ ಕಟ್ಟಕ್ಕೆ ಇಟ್ಕೊಂಡಿದ್ದೀವಿ ಅಂತ ಅಂತ ಹೇಳಿದಾಗ ಸೂರ್ಯ, ಇಟ್ಕೊಂತೀಯ ಇಟ್ಕೊಂತೀಯ, ಯಾಕೆ ಹೇಳು, ನೀನಲ್ವಾ ಮಾತು ಕೊಟ್ಟಿರೋದು ರೂಮ್ ಕಟ್ಟಿಸ್ತೀವಿ ಅಂತ ಅಂತ ಹೇಳಿದಾಗ ಮೀನಾ, ರೀ ರೂಮ್ ಕಟ್ಸೋದು ಅವಶ್ಯಕತೆ ಅಲ್ಲ, ಅದು ನಮ್ಮ ಅನಿವಾರ್ಯತೆ ಹೇಳಿದಾಗ ಸೂರ್ಯ, ನೀನು ಹೇಳಿದ್ದೆಲ್ಲ ನಾನು ಕೇಳೋಕ್ಕಾಗಲ್ಲ, ನಾನಾಗಲೇ ಆ ದುಡ್ಡನ್ನು ಚೇತನ್ಗೆ ಕೊಟ್ಟು ಬಂದೆ ಅಂತ ಹೇಳಿದಾಗ ಮೀನಾ, ನನ್ನನ್ನು ಒಂದು ಮಾತು ಕೇಳಬೇಕು ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಅದೇಕ್ರಿ ನನ್ನನ್ನು ಕೇಳಿದೆ ದುಡ್ಡು ಕೊಟ್ಟು ಬಂದ್ರಿ, ನಿನಗೂ ಮತ್ತೆ ನಿಮ್ಮ ಅಣ್ಣಂಗೂ ಏನ್ರಿ ವ್ಯತ್ಯಾಸ ಇದೆ, ಕಳ್ಳರ ಥರ ಆಡ್ತಿರಲ್ಲ ಅಂತ ಮೀನಾ ಹೇಳ್ತಾಳೆ. ಇದನ್ನ ಕೇಳಿ ಸೂರ್ಯಗೆ ತುಂಬ ಬೇಜಾರಾಗುತ್ತೆ. ಮೀನಾಗೆ ಹೊಡೆಯಕ್ಕೆ ಹೋಗ್ತಾನೆ, ಹಾಗೆ ಬೇಜಾರು ಮಾಡ್ಕೊಂಡು ಇಲ್ಲಿಂದ ಹೊರಟೋಗ್ತಾನೆ. ಈಗ ಸೂರ್ಯ ಷಷ್ಠಿ ಪೂರ್ತಿಗೆ ಹೋಗೋಕೆ ಹೊರಟಿದ್ದಾನೆ. ಅಪ್ಪ ನಿನ್ ಷಷ್ಠಿ ಪೂರ್ತಿನೇ ಮಾಡ್ತೀನಪ್ಪ, ಯೋಚನೆ ಮಾಡಬೇಡ, ಆದರೆ ನಿನ್ನ ಜೊತೆ ಸಕ್ಕರೆ ಕುತ್ಕೊಬೇಕಲ್ಲ ಅದೇ ಬೇಜಾರು. ಅಪ್ಪ ಹೇಗಾದ್ರೂ ಮಾಡಿ ನಾವೆಲ್ಲ ಸರಿ ಹೊಸ ಅಮ್ಮನ ಕರ್ಕೊಂಬರೋಣವಾ ಅಂತ ಹೇಳಿದಾಗ ರಂಗನಾಥ್ ಅವರು ನಗ್ತಾರೆ. ಸುಮ್ಮನೆ ಇರೋ, ನಿಮ್ಮಮ್ಮ ಕೇಳಿಸ್ಕೊಂಡು ಭದ್ರಕಾಳಿ ಆಗ್ಬಿಡ್ತಾಳೆ ಅಂತ ಹೇಳಿದಾಗ ಸೂರ್ಯ, ಸಕ್ಕರೆ ಆಗ್ಲೇ ಭದ್ರತೆ ಮಾಡಕ್ಕೆ ಹೊರಟಾಯ್ತು, ಸರಿನಪ್ಪ ನಾನು ಇನ್ನ ಹೊರಡ್ತೀನಿ ಅಂತ ಹೇಳಿದಾಗ, ಏಯ್ ಮೀನನ್ನ ಕರ್ಕೊಂಡೋಗೋ ಅಂತ ಹೇಳಿದಾಗ ಮೀನಾ ರೆಡಿಯಾಗಿ ಬರ್ತಾಳೆ. ಸೂರ್ಯ, ನೀನು ಬಲವಂತವಾಗಿ ಏನು ಬರೋದು ಬೇಡ, ಖುಷಿ ಖುಷಿಯಾಗಿ ನಗ್ನಗ್ತಾ ಬರೋ ಹಾಗಿದ್ರೆ ಬಾ ಅಂತ ಹೇಳಿದಾಗ ಮೀನಾ, ನೋಡಿ ನೀವು ನಿಮ್ಮ ಮಾತನ್ನ ಉಳ್ಸ್ಕೊಳ್ಳೋಕ್ಕೆ ಅವ್ರಿಗೆ ದುಡ್ಡು ಕೊಟ್ರಿ, ಆದರೆ ನಾನು ನಮ್ಮ ಮಾನ ಮರ್ಯಾದೆ ಉಳ್ಸ್ಕೊಳ್ಳೋಕ್ಕೋಸ್ಕರ ಬರ್ತಾ ಇದ್ದೀನಿ ಅಂತ ಹೇಳಿದಾಗ ಸೂರ್ಯ, ಹಾಗಂದ್ರೆ ಅಂತ ಹೇಳಿದಾಗ ಮೀನಾ, ನೋಡಿ ನೀವು ಹೆಂಡತಿ ಇದ್ದು ಒಬ್ಬರೇ ಹೋದರೆ ಗಂಡ ಫಂಕ್ಷನ್ಗೆ ಹೋಗಿದ್ದಾನೆ, ಹೆಂಡ್ತಿನ ಬಿಟ್ಟು ಹೋಗಿದ್ದಾನೆ ಅಂತ ಜನ ಮಾತಾಡ್ಕೊಂಬಾರ್ದು ನೋಡಿ, ಅದಕ್ಕೆ ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ ಅಂತ ಹೇಳಿ ಸೂರ್ಯ ಮೀನಾ ಇಬ್ಬರು ಷಷ್ಠಿಪೂರ್ತಿಗೆ ಬರ್ತಾರೆ. ನೋಡೇ ಸ್ವಲ್ಪ ನಗ್ನಗ್ತಾ ಇರು, ಆಮೇಲೆ ದುಡ್ಡು ಕೊಟ್ಟಿನಿ ಅಂತ ದುರಹಂಕಾರದಲ್ಲಿದ್ದಾಳೆ ಅಂತ ಎಲ್ಲರೂ ಮಾತಾಡ್ಕೊಂಬಾರ್ದು ಅಂತ ಹೇಳಿದಾಗ ಮೀನಾ, ಹಾಗೆಲ್ಲ ಏನೂ ಇಲ್ಲ, ನಗ್ನಗ್ತಾ ಇರ್ತೀನಿ ಅಂತ ಬರ್ತಾ ಇರ್ತಾರೆ. ಈಗ ಚೇತನ ಅವ್ರ ಅಕ್ಕ ಸಿಗ್ತಾರೆ. ಅಕ್ಕ ಚೇತನ ಇಲ್ಲಿ ಅಂತ ಹೇಳಿದಾಗ ಅಲ್ಲಿದ್ದಾನೆ ಹೋಗಪ್ಪ ಅಂತ ಹೇಳ್ತಾರೆ. ಈಗ ಸೂರ್ಯ ಚೇತನ ಅವ್ರ ಹತ್ರ ಬರ್ತಾರೆ. ಅಲ್ಲಿ ಚೇತನ ಅವ್ರು ಕೂತ್ಕೊಂಡು ಎಣ್ಣೆ ಪಾರ್ಟಿ ಮಾಡ್ತಾ ಇರ್ತಾರೆ. ಇದನ್ನ ನೋಡಿ ಸೂರ್ಯಗೆ ತುಂಬ ಬೇಜಾರಾಗತ್ತೆ. ಛೇ, ನಾನು ಕಷ್ಟಪಟ್ಟು ದುಡ್ದಿದ್ದು ದುಡ್ಡು ಕೊಟ್ರೆ ಇವನು ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಾನಲ್ಲ, ಏಯ್ ಸೂರ್ಯ ಬಾರೋ ನೀನು ಕುಡಿ ಅಂತ ಹೇಳ್ತಾರೆ. ಈಗ ಸೂರ್ಯ ಮೀನಾ ನೋಡ್ಬಿಟ್ರೆ ಅನ್ನೋ ಭಯದಿಂದ ವಾಪಸ್ ಬಂದ್ಬಿಡ್ತಾನೆ. ಇಲ್ಲಿ ಷಷ್ಠಿ ಪೂರ್ತಿಲಿ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಆಗ ಯಾರೋ ಒಬ್ರು, ಏ ಚೇತನ ಫಂಕ್ಷನ್ ಮಾಡೋ ಆಗಿದ್ರೆ ಮಾಡಬೇಕು, ಈ ರೀತಿ ಎಲ್ಲ ಮಾಡಬಾರ್ದು, ಊಟ ಬಾಯಿಗೆಡಕ್ಕಾಗ್ತಾ ಇಲ್ವಲ್ಲೋ ಅಷ್ಟೊಂದು ಕೆಟ್ಟಾಗಿದೆ ಅಂತ ಹೇಳಿದಾಗ ಚೇತನವರು, ಏ ನಮ್ಮ ಕೈಲಾದಷ್ಟು ನಾವು ಮಾಡಿದೀವಿ, ಇಷ್ಟಾರೆ ಊಟ ಮಾಡ್ಯಾ ಇಲ್ಲಾಂದ್ರೆ ಎದ್ದೋಗು ಅಂತ ಹೇಳ್ತಾರೆ. ಆಗ ಅವರು ಚೇತನ್ ಅವ್ರಿಗೆ ಸರಿಯಾಗಿ ಒಂದು ಕೊಡ್ತಾರೆ. ಇದನ್ನ ನೋಡಿ ಸೂರ್ಯಗೆ ತುಂಬ ಕೋಪ ಬರುತ್ತೆ. ಅಲ್ಲಿ ದೊಡ್ಡ ಗಲಾಟೆನೇ ಆಗುತ್ತೆ. ಅಲ್ಲಿರೋರೆಲ್ಲ ಸೇರಿ ಸೂರ್ಯನ ಹೊರಗಡೆ ನುಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ.